ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮೆಗಾ ಎಕ್ಸೆಲ್ ಕಂಟೈನರ್ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿ ಓನರ್ ನಂಬರು ವಿಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ, ಓಕೆನಾ? ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡೋಕ್ಕೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು R C card photo send ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಕಂಟೈನರ್ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಹಾಗೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಓನರ್ ನಂಬರ್, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಅದು ಯಾವುದದು ಮೆಗಾನಾ?
Mega X L.
Okay, ಮಾಡಲಿ ಸರ್ ಅದು?
Eighteen end sir, eighteen December.
Owner ಸಿಂಗಲ್ಲ?
Second owner sir ನಾನು.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಹ್ಞೂ ತೊಂಬತ್ತೊಂದು ಸಾವಿರ.
ತೊಂಬತ್ತೊಂದಾ?
ಹೌದು ಸರ್.
ಓಕೆ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಗಾಡೀಲಿ?
ಏಯ್ಟಿ ಪರ್ಸೆಂಟ್ ಮೂರು ಟೈರ್ ಇದೆ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಒಂದು ಟೈರ್ ಇದೆ, ಹೊಸದು ಹಾಕ್ಸಿದ್ದೀನಿ.
ಓಕೆ, ಸ್ಟೆಪ್ನಿ ಇದೆಯಾ?
ಹ್ಞೂ, ಸ್ಟೆಪ್ನಿ ಇದೆ.
ಓಕೆ, ಬಾಡಿ ಫುಲ್ ಇದೆಯಾ ಸರ್ ಅದು, ಆಫ್ ಇದೆಯಾ?
ಕಂಟೈನರ್ ಫುಲ್ ಗಾಡಿ, ಕಂಟೈನರ್ ಗಾಡಿ.
ಫುಲ್ ಇದೆಯಾ? ಕಂಟೈನರಾ?
ಹ್ಞೂ, ನಾನೇ, ಹೌದು, ಕಂಟೈನರ್ ಗಾಡಿ.
ಓಕೆ, ಇದು ಫೈವ್ ಗೇರಾ ಅಥವಾ ಫೋರ್ ಗೇರ್ ಬರುತ್ತೆ ಇದು?
ಫೈವ್ ಗೇರ್ ಸರ್ ಅದು.
ಫೈವ್ ಗೇರಾ?
ಹೌದು, thousand two hundred passing ಅದು.
Okay, F C F C insurance sir?
F C ಬಂದ್ಬಿಟ್ಟು ಇನ್ನೂ ಏಪ್ರಿಲ್ವರೆಗೂ ಇದೆ, ಇನ್ನೂ ಒಂದು ಹತ್ತು ತಿಂಗಳಿದೆ.
ಹ್ಞೂ ಓಕೆ,
ಇನ್ಶೂರೆನ್ಸ್ ರೀಸೆಂಟಾಗಿ ಲ್ಯಾಪ್ಸ್ ಆಗಿದೆ.
ಅಂದರೆ ತಗೊಳ್ಳೋರಿಗೆ ಕಟ್ಕೊಡ್ತೀರಾ ಮತ್ತು ತಗೊಳ್ಳೋರಿಗೆ ಕಟ್ಕೊಬೇಕಾ?
ನೋಡೋಣ ಸರ್, ರೇಟು ಓಕೆ ಆದರೆ ಕಟ್ಕೊಡೋದು ಅಥವಾ ಬಿಟ್ಕೊಡೋದು ಏನೋ ಮಾಡ್ಬೋದು.
ಹ್ಞೂ ಹ್ಞೂ ಗಾಡೀಲಿ ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ ಸರ್?
ಏನೂ ಇಲ್ಲ ಸರ್,
ಎಲ್ಲ ನೀಟಾಗಿದೆಯಾ?
ಎಲ್ಲ ನೀಟಾಗಿದೆ.
ಓಕೆ, ಎಲ್ಲಿದೆ ಸರ್ ಗಾಡಿ?
ಇದು Bangalore K R Puram sir.
Bengaluru K R Puram?
ಹೌದು ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ ಸರ್?
ಹ್ಞೂ, ಇದೆ, ಫೈನಾನ್ಸ್ ಇದೆ ಸರ್.
ಕ್ಲಿಯರ್ ಮಾಡ್ತೀರಾ ಅಥವಾ ಫುಲ್ ಕ್ಯಾಶಿಗೆ ಕೊಡ್ತೀರಾ?
ಹಾಂ, ಅದು ಸೇಮ್ ಡೇನೇ ಬೇಕಾದ್ರೆ. ನಾನು ಹಾಕಿರೋದು ಬ್ಯಾಂಕಲ್ಲಲ್ಲ, state finance.
ಹ್ಞೂ
Same day cash ಕಟ್ಟಿದ್ರೆ ಸೇಮ್ ಡೇನೇ ಎನ್ ಓ ಸಿ ಕೊಟ್ಬಿಡ್ತಾರೆ.
ಹಾಂ, ಅಂದರೆ ಈಗ ಅಕಸ್ಮಾತ್ ಯಾರಾದರೂ ಲೋನ್ ಕಂಟಿನ್ಯೂ ಕೇಳಿದರೆ?
ಲೋನ್ ಕಂಟಿನ್ಯೂ ಕೊಡೋಲ್ಲ sir.
Full cash?
Full cash.
Okay sir, ಗಾಡಿ
ತುಂಬ ಏನಿಲ್ಲ, ಜಸ್ಟ್ ಒಂದು ಲಕ್ಷ ಇದೆ ಅಷ್ಟೇ ಲೋನ್ ಅದ್ರ ಮೇಲೆ.
ಹಾಂ ಹಾಂ ಹಾಂ
ಸ್ಪಾಟ್ ಕ್ಯಾಶ್ ಕೊಟ್ಟರೆ ಸ್ಪಾಟ್ ಗಾಡಿ ಕೊಟ್ಬಿಡ್ತೀನಿ.
ಓಕೆ, ಏನು ಹೇಳ್ತೀರಾ ಸರ್ ರೇಟ್ ಗಾಡಿ?
ಸರ್ ನೋಡಿ, ನಾನು ರೀಸನಬಲ್ ಪ್ರೈಸೇ ಹೇಳ್ತೀನಿ, ಮಾರ್ಕೆಟ್ ರೇಟ್ ಹೇಳಲ್ಲ. ಈಗ ಆಲ್ಮೋಸ್ಟ್ ಏಯ್ಟೀನ್ ಮಾಡಲೆಲ್ಲ ಒಂದು ಮೂರು ಐವತ್ತುವರೆಗೂ ಇದೆ.
ಹ್ಞೂ ಹಾಂ
ಪ್ಲಸ್ ಈ ಗಾಡಿ ನಾನು ತೊಗೊಂಡು container ಎಲ್ಲ ಕಟ್ಸಿದ್ದೀನಿ.
ಓಕೆ.
ಸೊ ನಾನು ರೀಸನಬಲ್ ಸೇಲ್ ಆಗಬೇಕು ಅಂತ ಹೇಳ್ತಾ ಇದ್ದೀನಿ.
ಹಾಂ.
ಒಂದು ಎರಡು ತೊಂಬತ್ತಾದರೆ ಬಿಟ್ಬಿಡ್ತೀನಿ ಸರ್, ಫೈನಲ್ ರೇಟ್ ಇದು. ಅದು ಏನೋ ಇನ್ಶೂರೆನ್ಸ್ ಅವರೇ ಕಟ್ಕೊಂಡ್ರೆ.
ಎರಡು ತೊಂಬತ್ತು?
ಹೌದು, ಇನ್ಶೂರೆನ್ಸ್ ನಾನು ಕಟ್ಕೊಡಲ್ಲ, ಅವರೇ ಕಟ್ಕೊಳ್ಳಿ.
ಹಾಂ ಹಾಂ
ಎರಡು ತೊಂಬತ್ತಾದರೆ ಫೈನಲ್ ಕೊಟ್ಬಿಡ್ತೀನಿ.
ಹಾಂ, ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು, ಇದೇ ನಂಬರ್.